ದಾಖಲೆ ಇದೆ ನಮ್ಮ ಹತ್ರ. ಇದೇ ಮೊಬೈಲ್ನಲ್ಲಿ ಎಲ್ಲಾ ದಾಖಲೆಗಳು ಕೂಡ ಇದೆ, ತೋರಿಸ್ತೇನೆ.
Day 2.
ಎಲ್ಲಾ ಸಾಕ್ಷಿಗಳನ್ನ ಜನರ ಮುಂದೆ, ಮಾಧ್ಯಮದ ಮುಂದೆ ಇಟ್ಟು ಇಡೀ ರಾಜ್ಯದಲ್ಲಿ, ಇಡೀ ದೇಶದಲ್ಲಿ ಒಂದು ಕ್ರಾಂತಿಯುತವಾದಂತಹ ಚಳುವಳಿ.
3 weeks later.
ನಾಳೆ ದಾಖಲೆ ಸಮೇತ 7 ಗಂಟೆಗೆ ಲೈವ್ ಅಲ್ಲೇ ಬಿಡುಗಡೆ ಮಾಡ್ತಾ ಇದ್ದೀನಿ ನಾನು. ಪ್ರಮುಖ ದಾಖಲೆಯನ್ನ ನಾಳೆ ಬಿಟ್ಟು ಇವ್ರನ್ನ ಬೆತ್ತಲೆ ಮಾಡ್ತಾ ಇದೀವಿ.
1,000 years later.
ನಾವು ಇಷ್ಟೊಂದು ಹೇಳ್ತಾ ಇದೀವಿ ಅಂತ ಹೇಳಿದ್ರೆ ನಮ್ಮ ಹತ್ರ ಏನಾದ್ರೂ ಇರ್ಬೇಕಲ್ಲಪ್ಪ. ನಮ್ಮ ಹತ್ರ ಏನೋ ಇದೆ ಒಂದು.
ನಿಮ್ಮಲ್ಲೂ ಅದು ಇದೆ, ಆದ್ರೆ ಅದು ಒಳಗಡೆ ಇದೆ.
ನೀವು ನನ್ನ ಬೈದ್ರೂ ಚಿಂತೆ ಇಲ್ಲ, ಆದರೆ ದಯವಿಟ್ಟು ಪೂರ್ತಿ ವಿಡಿಯೋ ನೋಡಿದ ಮೇಲೆ ಬೇಕಾದ್ರೆ ಬೈದು ಬಿಡಿ. ವಿಡಿಯೋ ಪೂರ್ತಿ ನೋಡದೆ ಬೈದ್ರೆ ಉಪಯೋಗ ಇಲ್ಲ.
ಮೊದಲನೆಯದಾಗಿ ಸಮೀರ್ ವಿಚಾರಕ್ಕೆ ಬಂದರೆ, ಈ ಸನ್ನಿವೇಶದಲ್ಲಿ ಸಮೀರ್ ಒಬ್ಬ ಮುಸ್ಲಿಂ ಅನ್ನೋ ವಿಚಾರ ಮ್ಯಾಟ್ರೇ ಆಗಲ್ಲ. ಇಲ್ಲಿ ಜನ ಕೇಳ್ತಾ ಇರೋದು ಏನಂದ್ರೆ, ಇವನ ಧರ್ಮದಲ್ಲೇ ಹಲವಾರು ರೀತಿಯ ಅನಿಷ್ಟ ಪದ್ಧತಿ ಮತ್ತು ಆಚರಣೆಗಳು ಇದಾವೆ. ಉದಾಹರಣೆ ಅಂದರೆ ಲವ್ ಜಿಹಾದ್, ವಕ್ಫ ಬೋರ್ಡ್, ಹಿಂದೂ ದೇವಾಲಯಗಳನ್ನು ನಾಶ ಮಾಡಿ ತಮ್ಮ ಮಸೀದಿಗಳನ್ನು ನಿರ್ಮಾಣ ಮಾಡಿದ್ದಾರೆ. ಇನ್ನು ಸ್ವಲ್ಪ ಮುಂದೆ ಹೋಗಿ ವಿಚಾರ ಮಾಡಿದ್ರೆ, ಇತ್ತೀಚೆಗೆ ಸ್ವಲ್ಪ ದಿನಗಳ ಹಿಂದೆ ಅಜ್ಮೀರ ದರ್ಗಾದಲ್ಲಿ ನಡೆದ ಭಯಾನಕ ಪ್ರಕರಣ ಒಂದು ಬೆಳಕಿಗೆ ಬಂದಿತ್ತು. ಅಲ್ಲಿನ ದರ್ಗಾವನ್ನು ಮೇಲ್ವಿಚಾರಣೆ ಮಾಡುವ ಮುಸಲ್ಮಾನ ಕುಟುಂಬವೊಂದು ಆ ದರ್ಗಾಗೆ ಪೂಜೆ ಸಲ್ಲಿಸಲು ಬರುತ್ತಿದ್ದ 200ಕ್ಕಿಂತಲೂ ಜಾಸ್ತಿ ಯುವತಿಯರ ಮೇಲೆ ಅತ್ಯಾಚಾರ ಮಾಡಿ ಅವರನ್ನ ಕೊಲೆ ಮಾಡಿದಂತಹ ಪ್ರಕರಣಗಳು ಬೆಳಕಿಗೆ ಬಂದಿವೆ. ಆದರೆ ಈ ಹುಡುಗ ಅಂತಹ ಯಾವುದೇ ಒಂದು ಪ್ರಕರಣದ ಕುರಿತಾಗಿಯೂ ಬೆಳಕು ಚೆಲ್ಲುವ ಕೆಲಸವನ್ನು ಮಾಡಿಲ್ಲ. ಕೇವಲ ಹಿಂದೂ ಧರ್ಮಕ್ಕೆ ಸಂಬಂಧಿಸಿದ ವಿಡಿಯೋ ಮಾಡಿದ್ದು ಯಾಕೆ ಅನ್ನುವ ಪ್ರಶ್ನೆಗಳು ಹುಟ್ಟಿಕೊಂಡಿವೆ. ಇನ್ನು ಮುಂದೆ ಬರೋದಾದ್ರೆ, ಈ ಸಮೀರ್ ಮಾಡಿದ ಎಲ್ಲ ವಿಡಿಯೋಗಳು ಹಿಂದೂ ಧರ್ಮಕ್ಕೆ ಸಂಬಂಧಪಟ್ಟಿರೋ ವಿಡಿಯೋಗಳು. ಹಾಗೆಯೇ ಇವನು ಮಾಡಿರೋ ಎಲ್ಲ ವಿಡಿಯೋಗಳಲ್ಲಿ ಕಾಣಸಿಗುವುದು ಹಿಂದೂ ಧರ್ಮದಲ್ಲಿ ಗುರುತಿಸಿಕೊಂಡವರೇ. ಉದಾಹರಣೆಗೆ ಹೇಳಬೇಕು ಅಂದ್ರೆ ಚಕ್ರವರ್ತಿ ಸೂಲಿಬೆಲೆ ಒಬ್ಬ ಟಾಕ್ಸಿಕ್. ಹಾಗೆಯೇ ಇವರು ಹಿಂದೂ ಮುಸ್ಲಿಂರಿಗೆ ಜಗಳ ಹಚ್ಚೋ ಕೆಲಸ ಮಾಡ್ತಾರಂತ ಈ ಹುಡುಗ ಹೇಳ್ತಾನೆ. ಹಾಗಾದ್ರೆ ಇವರ ಧರ್ಮದಲ್ಲೇ ಜಗಳ ಹಚ್ಚೋ ಮೌಲ್ವಿಗಳು ತುಂಬಾ ಜನ ಇದ್ದಾರೆ ಅಲ್ವಾ? ಹಾಗಾದ್ರೆ ಅವರು ಟಾಕ್ಸಿಕ್ ಅಲ್ವಾ? ಅವರ ಬಗ್ಗೆ ಯಾಕೆ ವಿಡಿಯೋ ಇಲ್ಲ? ಇನ್ನು ಮುಂದೆ ಬಂದು ವಿಚಾರ ಮಾಡಿದ್ರೆ, ಇವರ ಧರ್ಮದ ಒಬ್ಬ ವ್ಯಕ್ತಿ 10 ನಿಮಿಷ ಪೊಲೀಸ್ ಮತ್ತು ಮಿಲಿಟರಿ ತೆಗೆದು ನೋಡಿ ಹಿಂದೂಗಳೇ ಇಲ್ಲ ಅನ್ನೋ ಹಾಗೆ ಮಾಡ್ತೀವಿ ಅಂತ ಹೇಳಿದ್ನಲ್ಲ, ಅವನು ಟಾಕ್ಸಿಕ್ ಅಲ್ವಾ? ನಾನು ಇಲ್ಲಿ ಆ ವ್ಯಕ್ತಿಯ ಹೆಸರು ಹೇಳಲು ಇಷ್ಟಪಡಲ್ಲ, ಯಾಕಂದ್ರೆ ನನ್ನ ವಿಡಿಯೋ ಡಿಲೀಟ್ ಆಗೋದು ನನಗೆ ಇಷ್ಟ ಇಲ್ಲ. ಇಷ್ಟೆಲ್ಲ ಆದ ಮೇಲೆ ಈ ಹುಡುಗ ಬಂದು ಸೂಲಿಬೆಲೆಯವರ ವಿರುದ್ಧ ಮಾಡಿದ ವಿಡಿಯೋದ ಥಂಬ್ನೇಲ್ ಚೇಂಜ್ ಮಾಡಿ ಪ್ರಧಾನಮಂತ್ರಿಗಳು, ಓವೈಸಿ ಹಾಗೂ ಜಮೀರ್ ಖಾನ್ ಇರುವಂತಹ ವಕ್ಫ ಬೋರ್ಡ್ ಅಂತ ಬರೆದು ಹಾಕ್ತಾನೆ. ಇದು ನಾಟಕ ಯಾಕೆ ಅಂದ್ರೆ ಹಿಂದೂ ವಿರೋಧಿ ಅನಿಸ್ಕೋಬಾರ್ದು ಅಂತ ಅಲ್ವಾ? ನೀವೇ ಹೇಳಿ. ಒಂದು ವೇಳೆ ಈ ಹುಡುಗ ಈ ಥರ ವಿಡಿಯೋ ಮಾಡಿ ಕೂಡ ಅದರ ಜೊತೆಗೆ ಅವರ ಧರ್ಮದ ತಪ್ಪುಗಳ ಬಗ್ಗೆ ಕೆಲವು ವಿಡಿಯೋ ಮಾಡಿದ್ರೆ ಅವತ್ತು ಇವನಿಗೆ ಜನರು ಇಷ್ಟು ವಿರೋಧ ಮಾಡುತ್ತಿರಲಿಲ್ಲ ಎನ್ನುವುದು ನನ್ನ ಅಭಿಪ್ರಾಯ.
ಇವರು ಅವರ ಧರ್ಮದ ಬಗ್ಗೆ ಯಾಕೆ ವಿಡಿಯೋ ಮಾಡುವುದಿಲ್ಲ ಎಂದು ನೀವೇ ತಿಳಿದುಕೊಳ್ಳಿ. ಇನ್ನೂ ಸ್ವಲ್ಪ ಮುಂದೆ ಹೋಗಿ ಯೋಚನೆ ಮಾಡೋದಾದ್ರೆ, ಈ ಹುಡುಗ ಯಾವ ರಿಸರ್ಚ್ ಅನ್ನು ಮಾಡೇ ಇಲ್ವಂತೆ. ಇವನು ವಿಡಿಯೋದಲ್ಲಿ ಹೇಳಿದ್ದೆಲ್ಲ ಈ ಕೇಸ್ ಬಗ್ಗೆ ಇಬ್ಬರೂ ಮಹಾನ್ ವ್ಯಕ್ತಿಗಳು ಯೂಟ್ಯೂಬ್ ಅಲ್ಲಿ ಹೇಳಿದ್ದಾರೆ ನೋಡಿ. ಅದನ್ನ ನೋಡಿನೇ ಇವನು ಎಲ್ಲ ಹೇಳಿದ್ದನಂತೆ. ಇದನ್ನ ನಾನು ಹೇಳ್ತಿಲ್ಲ, ಇದನ್ನ ಸ್ವತಃ ಅವನೇ ಒಪ್ಪಿಕೊಂಡಿದ್ದಾನೆ. ಅದರ ಒಂದು ಸಣ್ಣ ತುಣುಕು ಹಾಕ್ತೀನಿ, ನೋಡ್ಕೊಂಡು ಬನ್ನಿ.
ಗಿರೀಶ್ ಮಟ್ಟಣ್ಣವರ್ ಸರ್, ಆಮೇಲೆ ಅವ್ರು ಮಹೇಶ್ ತಿಮರೋಡಿ ಸರ್ ತುಂಬಾ ಇಂಟರ್ವ್ಯೂಸ್ ಕೊಟ್ಟಾರ ಅವರು. ಅವ್ರದ್ದೊಂದು ಇಲ್ಲ ಎಲ್ಲಾರು ಒಂದು ಕುತ್ಕೊಂಡು ಒಂದು 50-60 ಇಂಟರ್ವ್ಯೂ ನೋಡಿ ನೋಡಿ.
ನೋಡಿ ಅಲ್ಲ, ಓಕೆ ಓಕೆ.
ಒಂದೊಂದು ಇಂಟರ್ವ್ಯೂ ಒಂದೊಂದು ಇನ್ಫಾರ್ಮೇಶನ್.
ಈ ಹುಡುಗ ಹೇಳೋ ಪ್ರಕಾರ ಧರ್ಮಸ್ಥಳ ಹಿಂದೂ ಟೆಂಪಲ್ ಅಲ್ವೇ ಅಲ್ಲ, ಅದು ಒಂದು ಜೈನ ಟೆಂಪಲ್ ಅಂತ ಕೋರ್ಟ್ ಆರ್ಡರ್ ತೋರಿಸಿ ಹೇಳ್ತಾನೆ. ಅದೇ ಕೋರ್ಟ್ ಆರ್ಡರ್ ಒಳಗೆ ಮುಂದಿನ ಪುಟಗಳಲ್ಲಿ ವಿಶೇಷವಾಗಿ ಹೇಳಿದ್ದಾರೆ, ಧರ್ಮಸ್ಥಳ ಒಂದು ಜೈನ ಟೆಂಪಲ್ ಹೌದು, ಆದ್ರೆ ಅದು ಹಿಂದೂ ಟೆಂಪಲ್ ಅಲ್ಲ ಅಂತ ಹೇಳೋ ಹಾಗೆ ಇಲ್ಲ ಎಂದು. ಆ ಹುಡುಗ ಇದನ್ನೆಲ್ಲ ಯಾಕೆ ಹೇಳಲಿಲ್ಲ ಅಂತ ಯೋಚನೆ ಮಾಡಿ. ಇಷ್ಟೆಲ್ಲ ಆದ ಮೇಲೂ ಪುನೀತ್ ಕೆರೆಹಳ್ಳಿ ಹಾಗೂ ಇತರೆ ಹಿಂದೂ ಸಂಘಟನೆಗಳು ಒಂದು ಮಾತು ಹೇಳ್ತಾರೆ, ದಯವಿಟ್ಟು ಸೌಜನ್ಯಗೆ ನ್ಯಾಯ ಕೊಡಿಸಲು ನೀವು ಹೋರಾಟ ಮಾಡುತ್ತಿದ್ರೆ ನಾವು ನಿಮ್ಮ ಜೊತೆ ಬರುತ್ತೇವೆ, ಎಲ್ಲರೂ ಸೇರಿ ಕಾನೂನಾತ್ಮಕವಾಗಿ ಹೋರಾಟ ಮಾಡೋಣ ಬನ್ನಿ, ಆದರೆ ದಯವಿಟ್ಟು ನನ್ನ ಧರ್ಮದ ದೇವರ ಬಗ್ಗೆ ಅಪಪ್ರಚಾರ ಮಾಡಬೇಡಿ ಎಂದು ಹೇಳುತ್ತಾರೆ. ಆದ್ರೆ ಈ ಯಾರೂ ಕೂಡ ಮುಂದೆ ಬರೋದೇ ಇಲ್ಲ, ಯಾಕೆ ಅನ್ನೋದು ಈಗಲೂ ಪ್ರಶ್ನೆಯಾಗಿ ಉಳಿದಿದೆ. ಸೌಜನ್ಯಗೆ ನ್ಯಾಯ ಸಿಗೋದು ಇವರಿಗೆ ಇಷ್ಟ ಇಲ್ಲ ಅಂತ ಅರ್ಥ ಅಲ್ವಾ, ನೀವೇ ಹೇಳಿ. ಒಂದು ವೇಳೆ ನ್ಯಾಯ ಸಿಕ್ಕರೆ ಈ ಪ್ರಕರಣ ಇಲ್ಲಿಯೇ ಮುಚ್ಚಿ ಹೋಗಿ ಆಮೇಲೆ ಇವರಿಗೆ ದುಡ್ಡು ಮಾಡಲು ಇದ್ದ ಒಂದೇ ಒಂದು ದಾರಿ ಕೂಡ ಮುಚ್ಚಿ ಹೋಗುತ್ತೆ ಅನ್ನೋದು ಇವರ ವಿಚಾರವಾಗಿದೆ. ಈ ಹುಡುಗ ಇಷ್ಟೆಲ್ಲ ಹೇಳೋನು ಆ ವಿಡಿಯೋದಲ್ಲಿ ಮುಖ್ಯವಾದದ್ದನ್ನೇ ಹೇಳಿಲ್ಲ. ಏನು ಅಂದರೆ ಇವರು ಆರೋಪಿಗಳು ಅಂತ ಹೇಳ್ತಿದ್ದಾರೆ ಅಲ್ವಾ, ಆ ಎಲ್ಲರೂ ಕೂಡ ತಾವೇ ಸ್ವಯಂಪ್ರೇರಿತರಾಗಿ ನ್ಯಾಯಾಲಯಕ್ಕೆ ಹೋಗಿ ಪರ್ಮಿಷನ್ ತಂದು ಬ್ರೈನ್ ಮ್ಯಾಪಿಂಗ್ ಟೆಸ್ಟ್ ಮಾಡಿಸಿಕೊಂಡಿದ್ದಾರೆ. ಆದರೆ ಪೊಲೀಸರು ಸಂತೋಷ್ ರಾವ್ನನ್ನು ಬ್ರೈನ್ ಮ್ಯಾಪಿಂಗ್ ಮಾಡಲು ನಿರ್ಧಾರ ಮಾಡಿದಾಗ ಸಂತೋಷ್ ರಾವ್ ತನ್ನ ವಕೀಲರ ಮೂಲಕ ನ್ಯಾಯಾಲಯಕ್ಕೆ ಹೋಗಿ ಅದಕ್ಕೆ ತಡೆ ಮಾಡ್ತಾನೆ. ಇದುವರೆಗೂ ಆತನ ಬ್ರೈನ್ ಮ್ಯಾಪಿಂಗ್ ಟೆಸ್ಟ್ ಆಗಿಲ್ಲ ಅನ್ನೋದನ್ನ ಆ ಹುಡುಗ ಎಲ್ಲಿಯೂ ಹೇಳೋದೇ ಇಲ್ಲ. ಬಂಧುಗಳೇ, ಬ್ರೈನ್ ಮ್ಯಾಪಿಂಗ್ ಟೆಸ್ಟ್ ಮಾಡಿಸೋಕೆ ಆ ವ್ಯಕ್ತಿಯ ಒಪ್ಪಿಗೆ ಇರಲೇಬೇಕು. ಅದನ್ನ ಸಂತೋಷ್ ರಾವ್ ಈ ರೀತಿಯಾಗಿ ದುರ್ಬಳಕೆ ಮಾಡಿಕೊಂಡಿದ್ದಾನೆ. ಇವುಗಳ ಜೊತೆಗೆ ಕೋರ್ಟ್ ತನ್ನ ಆರ್ಡರ್ ಒಳಗೆ ಇನ್ನೊಂದು ಸತ್ಯವನ್ನು ಹೇಳಿರುತ್ತೆ. ಅದು ಏನು ಅಂದರೆ, ಸಂತೋಷ್ ರಾವ್ಗೆ ಪೆಮೂಸಿಸ್ ಅನ್ನೋ ಕಾಯಿಲೆ ಇರೋದು ನಿಜ, ಆದರೆ ಆತನಿಗೆ ಲೈಂಗಿಕ ಕ್ರಿಯೆ ಮಾಡಲು ಯಾವುದೇ ಅಡ್ಡಿ ಇರುವುದಿಲ್ಲ, ಅವನು ಆ ಕ್ರಿಯೆ ಮಾಡಲು ಸಂಪೂರ್ಣ ಶಕ್ತಾನು ಅಂತ ಹೇಳಿರುತ್ತೆ. ಆದರೆ ಈ ಹುಡುಗ ಅದನ್ನು ಎಲ್ಲೂ ಹೇಳಲೇ ಇಲ್ಲ. ಇಷ್ಟೆಲ್ಲ ದೊಡ್ಡ ದೊಡ್ಡದಾಗಿ ಮಾತಾಡೋ ಈ ಗ್ಯಾಂಗ್ ಇನ್ನೂ ಕೂಡ ಯಾಕೆ ಕೋರ್ಟ್ಗೆ ಹೋಗಿಲ್ಲ ಅನ್ನೋದೇ ದೊಡ್ಡ ಪ್ರಶ್ನೆ. ಹೌದು, ಇವರು ಸೌಜನ್ಯ ಕುಟುಂಬದವರ ಬೆಂಬಲ ಪಡೆದು ಸುಪ್ರೀಂ ಕೋರ್ಟ್ಗೆ ಮೇಲ್ಮನವಿ ಮಾಡಿ ಈ ಕೇಸ್ ಬಗ್ಗೆ ವಿಚಾರಣೆ ಮಾಡಿಸಿ ತಪ್ಪು ಮಾಡಿದವರಿಗೆ ಶಿಕ್ಷೆಯಾಗುವಂತೆ ಮಾಡಬೇಕಿತ್ತು. ಇದಕ್ಕೆ ಗುಲಾಮರು ಹೇಳ್ತಾರೆ ಸಾಕ್ಷಿ ಎಲ್ಲ ನಾಶ ಮಾಡಿದ್ದಾರೆ ಅಂತ. ಹಾಗಾದ್ರೆ ಮಾತು ಮಾತಿಗೆ ಆ ಇಬ್ಬರೂ ಮಹಾನ್ ನಾಯಕರು ನಮ್ಮ ಹತ್ರ ಸಾಕ್ಷಿ ಇದ್ದಾವೆ ಅಂತ ಎಲ್ಲ ವಿಡಿಯೋಗಳಲ್ಲೂ ಹೇಳ್ತಾರೆ. ಸಾಕ್ಷಿ ಇದ್ದಾರೆ, ಕೋರ್ಟ್ಗೆ ಯಾಕೆ ಹೋಗುತ್ತಿಲ್ಲ? ನಾನು ಈ ವಿಡಿಯೋ ಮೂಲಕ ಆ ಗ್ಯಾಂಗ್ ಹತ್ತಿರ ಮನವಿ ಮಾಡ್ಕೋತೀನಿ. ನಿಮ್ಮ ಹತ್ತಿರ ಸಾಕ್ಷಿ ಇರೋದೇ ನಿಜ ಆದ್ರೆ ದಯವಿಟ್ಟು ಕೋರ್ಟ್ಗೆ ಹೋಗಿ. ಇನ್ನು ಜೀವನ ಏನು ಎಂಬುದನ್ನೇ ಅರಿಯದ ಆ ಮುಗ್ಧ ಸೌಜನ್ಯಳನ್ನು ಅತ್ಯಾಚಾರ ಮಾಡಿ ಕೊಲೆ ಮಾಡಿದವರು ಯಾರೇ ಆಗಿರಲಿ ಅವರಿಗೆ ಶಿಕ್ಷೆ ಆದರೆ ನಮ್ಮಷ್ಟು ಖುಷಿ ಪಡುವವರು ಯಾರೂ ಇಲ್ಲ. ಮಾತು ಮಾತಿಗೂ ಸಾಕ್ಷಿ ಕೊಟ್ಟರೆ ಅವರ ಹೆಣ ಬೀಳುತ್ತೆ ಅಂತ ಹೇಳ್ತಾರೆ. ಆದ್ರೆ 13 ವರ್ಷದಿಂದ ನಮ್ಮ ಹತ್ತಿರ ಎಲ್ಲ ಸಾಕ್ಷಿ ಇದಾವೆ ಅಂತ ಹೇಳ್ಕೊಂಡು ಬರ್ತಿರೋ ಆ ಇಬ್ಬರು ಮಹಾನ್ ನಾಯಕರಿಗೆ ಇದುವರೆಗೂ ಏನೂ ಕೂಡ ತೊಂದರೆ ಆಗಿಲ್ಲ ಯಾಕೆ? ಈ ರೀತಿ ಸುಖ ಸುಮ್ಮನೆ ಮಾತುಗಳನ್ನು ಹೇಳಿ ಜನರ ಕಣ್ಣಿಗೆ ಮಣ್ಣು ಎರಚುವ ಕೆಲಸ ಬಿಡಿ. ಈ ಜನ ಕೂಡ ಇಷ್ಟೇ, ಈಗಲೂ ಕೂಡ ಇದನ್ನ ನಂಬಿಕೊಂಡು ಬರುತ್ತಿದ್ದಾರೆ. ಮೋಸಗಾರರಿಗೆ ಇದೇ ದೊಡ್ಡ ಪ್ಲಸ್ ಪಾಯಿಂಟ್ ಆಗಿದೆ. ಜನ ಮರುಳೋ ಜಾತ್ರೆ ಮರುಳೋ ಆ ಮಂಜುನಾಥನೇ ಬಲ್ಲ. ಸಂತೋಷ್ ರಾವ್ ಒಬ್ಬ ನಿರಪರಾಧಿ, ಸುಮ್ಮನೆ 11 ವರ್ಷ ಜೈಲಲ್ಲಿ ಕೊಳೆದ ಅಂತ ಸಿಂಪತಿ ಸಲುವಾಗಿ ಹೇಳ್ತಾರೆ. ಆದ್ರೆ ಸಂತೋಷ್ ರಾವ್ಗೆ ಮಧ್ಯದಲ್ಲೇ ಬೆಲ್ ಸಿಕ್ಕಿತ್ತು, ಅದನ್ನ ಕೊಡಿಸಿದವರು ಆ ಮಹಾನ್ ವ್ಯಕ್ತಿಗಳೇ. ಹಾಗೂ ಇವರ ಜೊತೆ ಸೇರಿ ಎಸ್ಡಿಪಿಐದಂತಹ ಸಂಘಟನೆಗಳು ಧರ್ಮಸ್ಥಳದ ಹೆಸರು ಹಾಳು ಮಾಡಲು ಸೇರಿಕೊಂಡಿವೆ ಎಂದು ವಸಂತ್ ಗಿಳಿಯಾರ್ ಎನ್ನುವವರು ಆರೋಪ ಮಾಡಿದ್ರು. ಆದರೆ ಅದಕ್ಕೆ ಇದುವರೆಗೂ ಆ ಮಹಾನ್ ವ್ಯಕ್ತಿಗಳು ಇನ್ನೂ ಉತ್ತರವೇ ನೀಡದೆ ಮೌನವಾಗಿದ್ದರೆ. ಇದನ್ನೆಲ್ಲ ನೋಡಿದಾಗ ಅದು ನಿಜ ಅನ್ಸುತ್ತೆ ಅಲ್ವಾ? ನಮ್ಮ ಜನ ಅಂತೂ ಎಷ್ಟು ಮರುಳರು ಅಂದ್ರೆ ಆ ಒಬ್ಬ ಹುಡುಗ ಏನು ಸಾಕ್ಷಿ ಇಲ್ಲದೆ ಯಾಯ್ ವಿಡಿಯೋ ಮಾಡಿ ಹೇಳಿದ್ರೆ ಅದನ್ನ 16 ಮಿಲಿಯನ್ ಜನ ನೋಡ್ತಾರೆ. ಆದ್ರೆ ಎಲ್ಲ ಸಾಕ್ಷಿ ಇಟ್ಟುಕೊಂಡು ವಿಡಿಯೋ ಮಾಡಿದ ಗಿಳಿಯಾರ್ ವಿಡಿಯೋವನ್ನು ಸರಿಯಾಗಿ 1 ಮಿಲಿಯನ್ ಜನ ಕೂಡ ನೋಡಲ್ಲ. ಅದಕ್ಕೆ ಅಲ್ವಾ ನಮ್ಮ ಸಮಾಜ ಇನ್ನೂ ಹೀಗೆ ಇದೆ. ಇವುಗಳ ಫಲಿತಾಂಶವೇ ಈ ರೀತಿಯ ಸುಳ್ಳು ಹೋರಾಟಗಾರರ ಹುಟ್ಟುಗಳಿಗೆ ಕಾರಣವಾಗುತ್ತೆ. ಧನ್ಯವಾದಗಳು. ಪಾರ್ಟ್ 2 ವಿಡಿಯೋ ಬೇಕಾದರೆ ಕಾಮೆಂಟ್ ಮಾಡಿ ಮತ್ತು ಚಾನೆಲ್ ಸಬ್ಸ್ಕ್ರೈಬ್ ಮಾಡಿಕೊಳ್ಳಿ.